ಬಿಲಿಯನಿಯರ್ ಉದ್ಯಮಿ, ರಿಲಯನ್ಸ್ ಇಂಡಸ್ಟ್ರೀಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಅವರ ಕಿರಿಯ ಸೊಸೆ ರಾಧಿಕಾ ಮರ್ಚೆಂಟ್ ಮದುವೆಯಾದ 2 ತಿಂಗಳಿಗೆ ಗರ್ಭಿಣಿಯಾಗಿದ್ದಾರೆ ಎನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ಅಸಲಿಗೆ ಆ ವಿಡಿಯೋದಲ್ಲಿ ಏನಿದೆ ತೋರಿಸ್ತೀವಿ ಬನ್ನಿ. ಮುಖೇಶ್ ಅಂಬಾನಿಯವರು ಕಳೆದ ಜುಲೈ 12ರಂದು ಮಗ ಅನಂತ್ ಅಂಬಾನಿಗೂ ರಾಧಿಕಾ ಮರ್ಚೆಂಟ್ಗೂ ಅದ್ದೂರಿಯಾಗಿ ಮದುವೆಯನ್ನ ಮಾಡಿಕೊಟ್ಟಿದ್ರು. ವಿಶ್ವದ ಅತಿ ದುಬಾರಿ ಮದುವೆಗೆ ದೇಶ ವಿದೇಶಗಳಿಂದ ಗಣ್ಯರು, ಚಿತ್ರ ನಟ ನಟಿಯರು ಬಂದಿದ್ರು. ಕೋಟಿ ಕೋಟಿ ಹಣ ಈ ಮದುವೆಗೆ ಖರ್ಚಾಗಿತ್ತು. ಅನಂತ್ ಹಾಗೂ ರಾಧಿಕಾ ಮದುವೆ ಸಂಭ್ರಮ ಹಲವು ತಿಂಗಳುಗಳೇ ನಡೆದಿದ್ದು ವಿಶೇಷ. ಕೋಸ್ಟಾರಿಕಾದಲ್ಲಿ ಅವರು ಹನಿಮೂನ್ ಕೂಡ ನಡೆದಿತ್ತು. ಅದಾದ 2 ತಿಂಗಳಲ್ಲಿ radhika merchant ಗರ್ಭಿಣಿಯಾಗಿದ್ದಾರೆ. anant ambani ತಂದೆ ಆಗ್ತಿದ್ದಾರೆ ಅನ್ನುವಂತಹ ಸುದ್ದಿ ಹರಿದಾಡ್ತಾ ಇದೆ. ರಾಧಿಕಾ ತಾಯಿ ಆಗ್ತಿದ್ದಾರೆ ಅಂತ ಹೇಳೋದಕ್ಕೆ ಒಂದು ವಿಡಿಯೋ ಕೂಡ ಹರಿದಾಡ್ತಾ ಇದೆ. ಮುಂಬೈನಲ್ಲಿರುವಂತಹ ಅಂಬಾನಿ ನಿವಾಸ ಅಂಟಿಲಿಯಾದಲ್ಲಿ ಇತ್ತೀಚೆಗೆ ಅದ್ಧೂರಿಯಾಗಿ ಗಣೇಶ ಆಚರಣೆಯನ್ನ ಮಾಡಿದ್ರು. ವಿನಾಯಕ ಚತುರ್ಥಿಗೆ ಬಾಲಿವುಡ್ನ ಹಲವು ಮಂದಿ ಆಗಮಿಸಿದ್ರು. ಈ ಮಧ್ಯೆ ಅನಂತ್ ಪತ್ನಿ radhika merchant ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ radhika merchant ಸೀರೆಯನ್ನ ಉಟ್ಟು ಹೊಟ್ಟೆ ಮೇಲೆ ಕೈಯನ್ನ ಇಟ್ಟು ನಡೀತಾ ಇದ್ದಾರೆ. ಹೀಲ್ಸ್ ಚಪ್ಪಲ್ ಅನ್ನ ಹಾಕೋ ಬದಲು ದಪ್ಪನೆಯ ಶೂ ಅನ್ನ ಹಾಕಿದ್ದು ಕೂಡ ಕಂಡು ಬಂದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅತ್ತೆ ನೀತಾ ಅಂಬಾನಿ ಕಿರಿಯ ಸೊಸೆ radhika merchant ಅವರ ಕೈಯನ್ನ ಹಿಡ್ಕೊಂಡು ನಡೀತಿದ್ದಾರೆ. ಸೊಸೆ ಬೀಳದಂತೆ ಜಾಗೃತಿ ವಹಿಸಿ ಜೊತೆಯಲ್ಲೇ ಕರೆದುಕೊಂಡು ಬಂದಿದ್ದಾರೆ. ಈ ವಿಡಿಯೋದಲ್ಲಿ ರಾಧಿಕಾ ಹೊಟ್ಟೆ ದಪ್ಪ ಕಾಣಿಸ್ತಾ ಇದೆ. ಇದನ್ನ ನೋಡಿದವರೆಲ್ಲ radhika merchant ಗರ್ಭಿಣಿ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅಂಬಾನಿ ಕುಟುಂಬಕ್ಕೆ ಎಲ್ಲರೂ ಶುಭ ಹಾರೈಸಿದ್ದಾರೆ. anant ambani ಕೂಡ ಖುಷ್ ಆಗಿದ್ದಾರೆ.